ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ರುಚಿಯಾಗಿ ಆರೋಗ್ಯಕರವಾದ ರಾಗಿ ದೋಸೆನ ಯಾವ ರೀತಿ ಮಾಡೋದು ಅಂತೇಳಿ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನಾವು ತುಂಬ ಸಿಂಪಲ್ಲಾಗಿ ಅಕ್ಕಿ ಹಿಟ್ಟಿನಿಂದಲೇ ನಾವು ಈ ರಾಗಿ ದೋಸೆನ ಮಾಡ್ಕೊಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಬನ್ನಿ ರಾಗಿ ದೋಸೆನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಇಲ್ಲಿ ನಾನು ಅಕ್ಕಿ ಮತ್ತು ಉದ್ದಿನ ಬೇಳೆನ ನೆನೆಟ್ಕೊಂಡಿದ್ದೀನಿ. ನಾನು 2 ಗ್ಲಾಸಷ್ಟು ಅಕ್ಕಿಗೆ, ನಾವು ಟೀ ಕುಡಿತೀವಲ್ಲ ಆ ಗ್ಲಾಸಲ್ಲಿ 1 ಗ್ಲಾಸಷ್ಟು ಉದ್ದಿನಬೇಳೆ ಹಾಕ್ಬಿಟ್ಟು ಚೆನ್ನಾಗಿ ತೊಳೆದ್ಬಿಟ್ಟು ಒಂದು 4-5 ಸಲ ನೀಟಾಗಿ ತೊಳ್ಕೊಳ್ಬೇಕು. ತೊಳೆದ್ಬಿಟ್ಟು ನೆನೆ ಇಕ್ಕಿದ್ದೆ, ಒಂದು 6 ತಾಸು ನೆನೆಕ್ಕಿದ್ದೆ ನಾನು ಈ ಅಕ್ಕಿನ. ನೋಡಿ, ಅಕ್ಕಿ ಚೆನ್ನಾಗಿ ನೆಂದಿದೆ ಅಲ್ವಾ. ಈಗ ಇದು ನೀರನ್ನೆಲ್ಲ ತೆಗೆದ್ಬಿಟ್ಟು ಇನ್ನೊಂದು ಸಲ ನಾನು ಚೆನ್ನಾಗಿ ತೊಳ್ಕೊತೀನಿ ಅಕ್ಕಿನ. ತೊಳೆದ್ಬಿಟ್ಟು ನಾವು ಅಕ್ಕಿ ದೋಸೆಗೆ ಯಾವ ಥರ ರುಬ್ಕೊಳ್ತೀವೋ ಹಿಟ್ಟನ್ನ ಅದೇ ರೀತಿಯಾಗಿ ಸೇಮ್ ಪ್ರೋಸೆಸ್ಸಲ್ಲಿ ಹಿಟ್ಟನ್ನ ನುಣ್ಣಗೆ ರುಬ್ಕೊಳ್ಬೇಕು ದೋಸೆಗೆ. ಈಗ ನೋಡಿ, ಈ ನೀರನ್ನೆಲ್ಲ ಚೆನ್ನಾಗಿ ಬಸ್ದ್ಬಿಟ್ಟು ಈಗ ಒಂದು ಮಿಕ್ಸಿ ಜಾರಿಗೆ ನೆನೆಸಿರೋ ಅಕ್ಕಿ ಮತ್ತು ಉದ್ದಿನಬೇಳೆನ ಹಾಕೊಂಡ್ಬಿಟ್ಟು ನುಣ್ಣಗೆ ರುಬ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ರುಬ್ಕೊಳ್ಬೇಕು. ರುಬ್ಬಿರೋ ಹಿಟ್ಟನ್ನ ನಾನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನಾವು ಸೇಮ್ ಅಕ್ಕಿ ಹಿಟ್ಟಿನ ದೋಸೆ ಯಾವ ರೀತಿ ಮಾಡ್ತೀವೋ ಸೇಮ್ ಅದೇ ಪ್ರೋಸೆಸ್ ಇದು, ಏನು ಚೇಂಜ್ ಇಲ್ಲ. ನೋಡಿ, ನಾವೀಗ ಅಕ್ಕಿ ದೋಸೆಗೆ ಯಾವ ರೀತಿಯಾಗಿ ರೆಡಿ ಮಾಡ್ಕೊಂಡಿವೋ ಆ ಥರ ಚೆನ್ನಾಗಿ ರುಬ್ಕೊಂಡಿದ್ದಾಗಿದೆ. ಇದನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ ಹಿಟ್ಟನ್ನ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕೀಗ. ನೋಡಿ, ಈ ರೀತಿಯಾಗಿ ಕ್ಲೀನಾಗಿ ಮಿಕ್ಸ್ ಆಗಬೇಕು ಅಕ್ಕಿ ಹಿಟ್ಟು. ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಉದ್ದಿನಬೇಳೆ ಮತ್ತು ಅಕ್ಕಿ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನೋಡಿ, ಈಗ ಹಿಟ್ಟನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ ಅಲ್ವಾ. ಇದನ್ನು ನಾವು ರಾಗಿ ದೋಸೆನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ, ಯಾವ ಥರ ರಾಗಿ ದೋಸೆಗೆ ಮಿಕ್ಸ್ ಮಾಡೋದು ಅಂತ ಹೇಳಿ. ನೋಡಿ, ನಾನು ಒಂದು ಪಾತ್ರೆ ತಗೊಂಡು ಒಂದು ಗ್ಲಾಸ್ ತೊಗೊಂಡಿದ್ದೀನಿ. ನೋಡಿ, ಈ ಗ್ಲಾಸಲ್ಲಿ ನಾನು 2 ಗ್ಲಾಸಷ್ಟು ರಾಗಿ ಹಿಟ್ಟು ಹಾಕ್ಕೊಂಡಿದ್ದೀನಿ ಪಾತ್ರೆಗೆ. ಹಾಗೆ 2 ಗ್ಲಾಸಷ್ಟು ರಾಗಿ ಹಿಟ್ಟಿಗೆ ನಾನು 1 ಗ್ಲಾಸಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ರುಬ್ಕೊಂಡಿದ್ವಲ್ಲ ಅಕ್ಕಿ ಹಿಟ್ಟು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ ದೋಸೆ ಹಿಟ್ಟನ್ನ ನಾನು. ನೋಡಿ, ನಿಮಗೆ ಇನ್ನೂ ಸ್ವಲ್ಪ ಬೇಕು ಅಂದರೆ ಇನ್ನೊಂದು ಅರ್ಧ ಗ್ಲಾಸ್ ಹಾಕ್ಕೊಳ್ಬೋದು. ಆ ಗ್ಲಾಸಲ್ಲಿ ಏನು ದೋಸೆ ಹಿಟ್ಟು ಉಳ್ಕೊಂಬಿಟ್ಟಿತ್ತಲ್ಲ, ಅದಕ್ಕೆ ಸ್ವಲ್ಪ ನೀರು ತಗೊಂಡು ಮಿಕ್ಸ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಮಿಕ್ಸ್ ಮಾಡುವಾಗ ಸ್ವಲ್ಪ ಗಟ್ಟಿ ಆಗುತ್ತೆ, ಅದಕ್ಕೆ ನಾವು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ನೀರು ಹಾಕೋದ್ರಿಂದ ದೋಸೆ ಹಿಟ್ಟೇನು ಕೆಡೋದಿಲ್ಲ. ಕರೆಕ್ಟಾಗಿ ನಮಗೆ ದೋಸೆ ಹಿಟ್ಟಿನ ಅದಕ್ಕೆ ಬೇಕಾದಷ್ಟು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೋದು. ಆದರೆ ಕರೆಕ್ಟಾಗಿ 2 ಗ್ಲಾಸ್ ರಾಗಿ ಹಿಟ್ಟಿಗೆ 1 ಅಥವಾ 1.5 ಗ್ಲಾಸಷ್ಟು ದೋಸೆ ಹಿಟ್ಟನ್ನ ಹಾಕ್ಕೊಂಡ್ರೆ ಕರೆಕ್ಟಾಗಿ ನಮಗೆ ರಾಗಿ ದೋಸೆ ರೆಡಿಯಾಗುತ್ತೆ. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಗಂಟಿಲ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ರಾಗಿ ದೋಸೆಗೆ ಹಿಟ್ಟು ರೆಡಿಯಾಗಿದೆ. ಇದನ್ನು ನಾವು ಒಂದು ರಾತ್ರಿ ಪೂರ್ತಿ ಹಾಗೆ ಬಿಡಬೇಕು, ಅದು ಉದುಗ್ಬೇಕಲ್ವ. ಉದುಗ್ ಬಂದ್ರೇ ರಾಗಿ ದೋಸೆ ತುಂಬ ರುಚಿಯಾಗಿ ಕ್ರಿಸ್ಪಿಯಾಗಿ ಬರೋದು. ಒಂದು ಸ್ವಲ್ಪ ಈ ಥರ ಗಾಳಿ ಆಡೋದಕ್ಕೆ ಸ್ವಲ್ಪ ಗ್ಯಾಪ್ ಬಿಟ್ಬಿಟ್ಟು ಒಂದು ರಾತ್ರಿ ಹಾಗೆ ಬಿಡಬೇಕು ನೆನೋಕ್ಕೆ. ಈಗ ನಾನು ಅಕ್ಕಿ ಹಿಟ್ಟನ್ನು ಅಷ್ಟೇ ಇದಕ್ಕೂ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಇದನ್ನು ಒಂದು ರಾತ್ರಿ ಪೂರ್ತಿಯಾಗಿ ಬಿಡ್ತೀನಿ. ನೋಡಿ ಎಷ್ಟು ಈಸಿಯಾಗಿ ಎರಡು ದೋಸೆನೂ ಮಾಡ್ಕೊಳ್ಬೋದು ನಾವು ಅಲ್ವಾ. ಈಗ ಬೆಳಗ್ಗೆ ತೋರಿಸ್ತಾ ಇದ್ದೀನಿ ನಿಮಗೆ ರಾಗಿ ಹಿಟ್ಟು ಯಾವ ಥರ ಉದುಗಿದೆ ಅಂತ ಹೇಳಿ ನೋಡೋಣ. ವಾವ್, ನೋಡಿ ಎಷ್ಟು ಚೆನ್ನಾಗಿ ಉದುಗಿದೆ ಅಂತೇಳಿ. ಈ ಥರ ರಾಗಿ ಹಿಟ್ಟು ಉಬ್ಬಿದರೆ ತುಂಬಾ ಕ್ರಿಸ್ಪಿಯಾಗಿ ರುಚಿಯಾಗಿ ಬರುತ್ತೆ. ಯಾವುದೇ ದೋಸೆ ಹಿಟ್ಟಾಗಲಿ ಈ ಥರ ಉದುಗಬೇಕು. ಈ ಥರ ನೊರೆ ನೊರೆ ಬಂದ್ರೇ ನಮಗೆ ದೋಸೆ ಪರ್ಫೆಕ್ಟಾಗಿ ಚೆನ್ನಾಗಿ ಬರೋದು. ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಕೆಳಗಿಂದ ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ಮೇಲ್ಮೇಲೆ ಮಿಕ್ಸ್ ಮಾಡಿಬಿಟ್ರೆ ಮೇಲೆಲ್ಲ ಮಿಕ್ಸ್ ಆಗುತ್ತೆ, ಕೆಳಗೆ ಹಂಗೆ ಗಂಟು ಗಂಟು ಉಳ್ಕೊಂಡ್ಬಿಡುತ್ತೆ. ನೋಡಿ ಈ ರೀತಿಯಾಗಿ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಬೇಕು. ಹಿಟ್ಟು ನಿಮಗೆ ಜಾಸ್ತಿ ಆಯಿತು ಅಂದರೆ ಒಂದು ಸ್ವಲ್ಪ ತೆಗ್ದಿಟ್ಬಿಟ್ಟು ನಿಮಗೆ ಮಾಡ್ಕೊಳ್ಳೋಕ್ಕೆ ಈಗ ತಿನ್ನೋಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ ಈಗ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ರಾಗಿ ಹಿಟ್ಟು ನೆಂದಿದೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ರಾಗಿ ದೋಸೆಗೆ ಹಿಟ್ಟು ಕರೆಕ್ಟಾಗಿ ರೆಡಿಯಾಗಿದೆ. ನೋಡಿ ಇಷ್ಟು ಪರ್ಫೆಕ್ಟಾಗಿ ಬರಬೇಕು ರಾಗಿ ದೋಸೆಗೆ, ತುಂಬ ಸುಲಭ. ಈಗ ಅಕ್ಕಿ ಹಿಟ್ಟು ಅಷ್ಟೇ ನೋಡಿ, ಇದೂ ಅಷ್ಟೇ ಚೆನ್ನಾಗಿ ಉದುಗಿದೆ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ನಮಗೆ ಮಾಡುವಾಗ ರಾತ್ರಿ ಅರ್ಧ ಪಾತ್ರೆ ಆಗಿತ್ತು, ಅಕ್ಕಿ ಹಿಟ್ಟು ಪಾತ್ರೆಗೆ ಹಾಕಿದಾಗ ಅರ್ಧ ಪಾತ್ರೆ ಆಗಿತ್ತಲ್ವ, ಈಗ ಫುಲ್ಲು ಉಕ್ಕಿದೆ ನೋಡಿ, ಪಾತ್ರೆ ತುಂಬೋಗಿದೆ. ಈ ಥರ ನೊರೆ ಬರಬೇಕು. ನೊರೆ ಬಂದರೆ ಅಲ್ವಾ ದೋಸೆ ತುಂಬಾ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರೋದು. ಇದಕ್ಕೂ ಅಷ್ಟೇ ಉಪ್ಪು ಹಾಕ್ಬಿಟ್ಟು ಇನ್ನೂ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಅಕ್ಕಿ ದೋಸೆಗೆ. ನೋಡಿ ಈ ರೀತಿಯಾಗಿ ಚೆನ್ನಾಗಿ ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಬೇಕು ಕೆಳಗಿಂದ ಪೂರ್ತಿಯಾಗಿ. ನಾನು ಇಲ್ಲಿ ಅಕ್ಕಿ ದೋಸೆನ ಮಿಕ್ಸ್ ಮಾಡಿದಷ್ಟು ಇನ್ನೂ ಉಕ್ತಾನೇ ಇತ್ತು, ನೊರೆ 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 ಬರ್ತಾ ಇದೆ ನೋಡಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಈ ಥರ ಚೆನ್ನಾಗಿ. ಈಗ ಅಕ್ಕಿ ದೋಸೆನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ನಿಮಗೆ ರಾಗಿ ದೋಸೆನ ಒಂದು ಸಲ ಹಾಕ್ಬಿಟ್ಟು ತೋರಿಸ್ತೀನಿ ಹಂಚ ಮೇಲೆ ಯಾವ ಥರ ಬರುತ್ತೆ ಅಂತೇಳಿ. ನಾನಿಲ್ಲಿ ಹಂಚನ್ನ ಬಿಸಿ ಮಾಡೋಕೆ ಇಟ್ಟಿದ್ದೀನಿ, ಒಂದು ದೋಸೆ ಹಂಚಿನ. ಇದಕ್ಕೆ ಸ್ವಲ್ಪ ನೀರು ಚಿಮ್ಸ್ಬಿಟ್ಟು ಒಂದು ಕಾಟನ್ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಕೊಳ್ಬೇಕು. ನೋಡಿ ಈ ಥರ ಒರೆಸ್ಕೊಂಬಿಟ್ಟು ರಾಗಿ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಈ ಹಂಚು ಎಷ್ಟಾಗಲ ಇದೆಯೋ ಅಷ್ಟಾಗಲ ಬೇಕಾದ್ರೂ ನೀವು ದೋಸೆನ ಮಾಡ್ಕೊಳ್ಬೋದು, ಏನೂ ಕೀಳೋದಿಲ್ಲ, ತುಂಬ ಸುಲಭವಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತೇಳಿ ರಾಗಿ ದೋಸೆ. ಇದನ್ನು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ರಾಗಿ ದೋಸೆಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಳ್ಳಿ, ತುಂಬಾ ರುಚಿಯಾಗಿ ಬರುತ್ತೆ ಈ ರಾಗಿ ದೋಸೆ. ನಾವು ಎರಡು ಕಡೆನೂ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಈಗ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ರಾಗಿ ದೋಸೆ ಆಗಿರೋದ್ರಿಂದ ಸ್ವಲ್ಪ ಟೈಮ್ ಹಿಡಿದ್ರೂ ಪರವಾಗಿಲ್ಲ, ಚೆನ್ನಾಗಿ ಬೇಯಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಈಸಿಯಾಗಿ ಬರ್ತಾ ಇದೆ, ಎಲ್ಲೂ ಕೀಳ್ತಾನೆ ಇಲ್ಲ ದೋಸೆ. ಈಗ ತಿರುವು ಹಾಕ್ಕೊಂಡಿದ್ದೀನಿ ನನ್ನ ದೋಸೆನ. ಇಲ್ಲೂ ಅಷ್ಟೇ ಇನ್ನೂ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಮೇಲೆ.
ಎಣ್ಣೆ ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಂಬಿಟ್ಟು ತೋರಿಸ್ತಾ ಇದ್ದೀನಿ. ಕ್ರಿಸ್ಪಿಯಾಗಿ ತುಂಬ ರುಚಿಯಾಗಿ ಬರುತ್ತೆ. ಈ ರಾಗಿ ದೋಸೆನ ನೀವು ಒಂದು ಸಲ ಮನೆಯಲ್ಲಿ ಮಾಡ್ಕೊಂಬಿಟ್ರೆ ನಿಮಗೆ ಅಕ್ಕಿ ದೋಸೆನೇ ಬೇಡ ಅನಿಸ್ಬಿಡುತ್ತೆ, ಅಷ್ಟು ರುಚಿಯಾಗಿರುತ್ತೆ. ನಾವು ಹಾಗೇನೂ ತಿನ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ ಈ ರಾಗಿ ದೋಸೆ. ರಾಗಿ ದೋಸೆ ವೆಜ್ ಕುರ್ಮಾಗೆ, ಚಟ್ನಿಗೆ, ಪಲ್ಯಗೆ, ನಾನ್ ವೆಜ್ ಸಾಂಬಾರಿಗಾಗಲಿ, ಫ್ರೈಗಾಗಲಿ ಎಲ್ಲದಕ್ಕೂ ಸೂಟ್ ಆಗುತ್ತೆ. ಅಷ್ಟು ಟೇಸ್ಟಿಯಾಗಿರುತ್ತೆ ಈ ರಾಗಿ ದೋಸೆ. ಒಂದು ಸಲ ನೀವು ಟ್ರೈ ಮಾಡಿ, ಸುಲಭವಾಗಿ ಮಾಡ್ಕೊಳ್ಬೋದು. ನಾವು ಬೇಕಾದ್ರೆ ಅಕ್ಕಿ ಮತ್ತು ರಾಗಿ ಮಿಕ್ಸ್ ಮಾಡಿಬಿಟ್ಟು ಮಾಡ್ಕೊಳ್ಬೋದು ರಾಗಿ ದೋಸೆನ. ಆದರೆ ಒಂದೇ ಥರ ತಿನ್ನಬೇಕಾಗುತ್ತೆ ರಾಗಿ ದೋಸೆನ. ನಾನು ತೋರಿಸ್ತಿರೋ ಮೆಥಡಲ್ಲಿ ನೀವು ಹೆಂಗಿದ್ರೂ ದೋಸೆಗೆ ಅಂತೇಳಿ ಅಕ್ಕಿ ನೆನೆ ಇಟ್ಟಿರ್ತೀರ, ಅದರಲ್ಲೇ ನಾವು ರಾಗಿ ದೋಸೆನೂ ರೆಡಿ ಮಾಡ್ಕೊಳ್ಬೋದು ಫಟಾಫಟ್ ಅಂತೇಳಿ. ಎಷ್ಟು ಸುಲಭವಾಗಿ ಕಡಿಮೆ ಸಮಯದಲ್ಲಿ ನಾವು ಎರಡು ಥರ ದೋಸೆನ ಮಾಡ್ಕೊಳ್ಬೋದಲ್ವ, ತುಂಬ ಸುಲಭವಾಗಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಮನೆಯಲ್ಲಿ. ನಮಗೆ ಮಕ್ಕಳು ರಾಗಿ ದೋಸೆ ಅಂದರೆ ರಾಗಿ ದೋಸೆ ಮಾಡಿಕೊಡ್ಬೋದು, ಅಥವಾ ಅಕ್ಕಿ ದೋಸೆ ಅಂದರೆ ಅಕ್ಕಿ ದೋಸೆನೂ ಮಾಡ್ಕೊಡ್ಬೋದು. ಅಷ್ಟು ಈಸಿಯಾಗಿ ಎರಡು ಥರ ನಾವು ದೋಸೆನ ರೆಡಿ ಮಾಡ್ಕೊಳ್ಬೋದು. ತುಂಬ ರುಚಿಯಾಗಿರುತ್ತೆ. ಒಂದು ಸಲನಾದರೂ ನೀವು ಟ್ರೈ ಮಾಡಿ ರಾಗಿ ದೋಸೆನ ನಾನು ತೋರಿಸ್ತಿರೋ ಮೆಥಡಲ್ಲಿ, ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಅದೇ ರೀತಿಯಾಗಿ ರಾಗಿ ದೋಸೆನ ನಿಮಗೆ ತೋರಿಸಿದ್ದೀನಿ ಯಾವ ರೀತಿ ಮಾಡೋದು ಅಂತೇಳಿ. ಈಗ ಹಿಟ್ಟು ಅಕ್ಕಿ ಹಿಟ್ಟಿಂದು ಉಳ್ದಿತ್ತಲ್ವ, ಅದನ್ನು ನಿಮಗೆ ತೋರಿಸ್ತೀನಿ. ಆ ಅಕ್ಕಿ ಹಿಟ್ಟಿನಿಂದನೂ ದೋಸೆ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತೇಳಿ. ಈಗ ನಾನು ಅದೇ ಹಂಚಿಗೆನೆ ಸ್ವಲ್ಪ ನೀರು ಚಿಮ್ಸ್ಬಿಟ್ಟು ಕಾಟನ್ ಬಟ್ಟೆಲಿ ಒರೆಸಿ ಈಗ ಅಕ್ಕಿ ದೋಸೆ ಹಾಕ್ತಾಯಿದ್ದೀನಿ ನೋಡಿ. ಇದೂ ಅಷ್ಟೇ ಎಷ್ಟು ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿ ಬರುತ್ತೆ ಅಂತ ಹೇಳಿ. ನಿಮಗೆ ಅಕ್ಕಿ ದೋಸೆ ಸ್ವಲ್ಪ ಕಲರ್ ಬೇಕು ಕೆಂಪುಗೆ ಅಂದರೆ ಒಂದು ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಬಿಟ್ಟು ಮಿಕ್ಸ್ ಮಾಡಿ ಆವಾಗ ಹಾಕ್ಕೊಳ್ಳಿ ದೋಸೆನ. ಕೆಂಪುಗೆ ದೋಸೆ ಚೆನ್ನಾಗಿ ಬರುತ್ತೆ ಕ್ರಿಸ್ಪಿಯಾಗಿ. ಇದು ಅಷ್ಟೇ ತುಂಬ ಸುಲಭವಾಗಿ ನೋಡಿ ಎರಡು ಥರ ಮಾಡ್ಕೊಳ್ಬೋದು ದೋಸೆನ ಎಷ್ಟು ಈಸಿಯಾಗಿ ನೋಡಿ. ಹಿರಿಯರಿಗೆ, ಯಾರೆಲ್ಲ ಶುಗರ್ ಪೇಷಂಟ್ ಇರ್ತಾರಲ್ವ, ಆರೋಗ್ಯದ ಸಮಸ್ಯೆ ಇದ್ದವರಿಗೆ, ಅಕ್ಕಿ ತಿನ್ನಲ್ಲ ಅನ್ನೋರು ನೋಡಿ ಈ ರೀತಿಯಾಗಿ ನಾವು ದೋಸೆನ ರಾಗಿ ಹಿಟ್ಟಿನಿಂದ ಮಾಡಿಕೊಡ್ಬೋದು. ತುಂಬ ಇಷ್ಟಪಟ್ಟು ತಿಂತಾರೆ, ಆರೋಗ್ಯವಾಗಿಯೂ ಇರುತ್ತೆ, ಟೇಸ್ಟಿಯಾಗಿಯೂ ಇರುತ್ತೆ ಅಲ್ವಾ. ನೋಡಿ ಎಷ್ಟು ಸುಲಭವಾಗಿ ಮಾಡ್ಕೊಳ್ಬೋದು. ಕಡಿಮೆ ಸಮಯದಲ್ಲಿ ಎರಡು ಥರ ದೋಸೆನ ನಾವು ಮನೆಯಲ್ಲಿ ರೆಡಿ ಮಾಡ್ಕೊಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ರೋ ಪ್ಲೀಸ್ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ನೋಡಿ. ಯಾಕಂದರೆ ನೆಕ್ಸ್ಟ್ ನಾನು ಯಾವುದೇ ವಿಡಿಯೋ ಬಿಟ್ಟರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆರೋಗ್ಯಕರವಾಗಿ ರುಚಿಯಾದ ರಾಗಿ ದೋಸೆನ ಸುಲಭವಾಗಿ ಮನೆಯಲ್ಲಿ ನಾವು ರೆಡಿ ಮಾಡ್ಕೊಳ್ಬೋದು ಅಂತ ತೋರಿಸ್ಕೊಟ್ಟಿದ್ದೀನಿ ನೋಡಿ. ಈ ಥರ ಹಿರಿಯರಿಗೆ ಮಾಡಿಕೊಡೋದ್ರಿಂದ ಅವರು ಖುಷಿಯಿಂದ ತಿಂತಾರೆ. Thanks for the watching.